ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಏಳನೇ ತರಗತಿ ಪದ್ಯಭಾಗ ಭಾಗ್ಯದ ಬಳೆಗಾರ. ಜನಪದ ಗೀತೆಗಳ ಮೂಲಕ ಹೆಣ್ಣಿಗೆ ತವರು ಹಾಗೂ ತಾಯಿಯ ಪ್ರೀತಿಯನ್ನು ತೋರಿಸುವ ಪ್ರಯತ್ನ. ಈ ಗೀತೆ ಅಪಾರ ಜನಪ್ರಿಯತೆಯನ್ನು ಗಳಿಸಿದೆ. ಒಮ್ಮೆ ಬಳೆಗಾರ ಹೆಣ್ಣು ಮಗಳ ಮನೆಗೆ ಹೋಗುತ್ತಾನೆ. ಆಗ ಹೆಣ್ಣು ತನ್ನ ತಾಯಿಗೆ ಅಚ್ಚು ಕೆಂಪಿನ ಬಳೆ, ಹಸಿರು ಗೀರಿನ ಬಳೆ ಕೊಟ್ಟು ಬರುವಂತೆ ಕೇಳಿಕೊಳ್ಳುತ್ತಾಳೆ. ಆದರೆ ಬಳೆಗಾರನಿಗೆ ನಿನ್ನ ತವರು ಮನೆ ಎಲ್ಲಿದೆ, ನನಗೆ ಗೊತ್ತಿಲ್ಲವಲ್ಲ, ತವರನ್ನು ತೋರಿಸು ಬಾ ಎಂದು ಕರೆಯುತ್ತಾನೆ. ಆಗ ಹೆಣ್ಣು ತನ್ನ ತವರಿನ ಗುರುತನ್ನು ಸೊಗಸಾಗಿ ಹೇಳುತ್ತಾಳೆ. ಬಾಳೆಯ ತೋಟ, ಬಲಕ್ಕೆ ಸೀಬೆ ತೋಟ, ಎಡಕ್ಕೆ ಬಿಟ್ಟು ಮಧ್ಯದಲ್ಲಿ ಹೋದರೆ ತವರು ಸಿಗುತ್ತದೆ. ತವರಿನಲ್ಲಿ ಆಲೆ ಆಡುತ್ತಿರುತ್ತವೆ, ಗಾಣ ತಿರುಗುತ್ತಿರುತ್ತದೆ, ನವಿಲು ಸಾರಂಗಗಳು ನಲಿಯುತ್ತಿರುತ್ತದೆ. ಹಂಚಿನ ಮನೆ ಕಂಚಿನ ಬಾಗಿಲನ್ನು ಹೊಂದಿದೆ. ಮನೆಯ ಮುಂದೆ ಮುತ್ತಿನ ಚಪ್ಪರ ಹಾಕಿರುತ್ತದೆ. ತಾಯಿ ಅಲ್ಲಿ ಕುಳಿತು ಪಗಡೆ ಆಡುತ್ತಿದ್ದಾಳೆ. ತಾಯಿಗೆ ಇಷ್ಟವಾದ ಬಳೆಯನ್ನು ಕೊಟ್ಟು ಬಾ ಎಂದು ಕೇಳಿಕೊಳ್ಳುತ್ತಾಳೆ. ನಮ್ಮ ಶಾಲೆಯ ಮಕ್ಕಳಿಂದ ಭಾಗ್ಯದ ಬಳೆಗಾರ ನೃತ್ಯವನ್ನು ನೋಡಿ ಹಾರೈಸಿ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆಯ ಹೆಸರು ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಪದ್ಯ ಭಾಗ ಮೂರು, ಭಾಗ್ಯದ ಬಳೆಗಾರ, ಜನಪದ ಗೀತೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಳೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಳೆ, ತೋರಿಸು ಬಾರೆ ತವರೂರ, ತೋರಿಸು ಬಾರೆ ತವರೂರ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ ನಡುವೆಲಿ ನೀ ಹೋಗೋ ಬಳೆಗಾರ, ನಟ ನಡುವೆಲಿ ನೀ ಹೋಗೋ ಬಳೆಗಾರ, ಅಲ್ಲಿಯುವುದೇ ನನ್ನ ತವರೂರು, ಅಲ್ಲಿಯುವುದೇ ನನ್ನ ತವರೂರು. ಮುತ್ತೈದೆ ಎಲೆ ಎಣ್ಣೆ ತೋರು ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಅಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ಅಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೋ ಬಳೆಗಾರ, ನವಿಲು ಸಾರಂಗ ನಲಿತಾವೋ ಬಳೆಗಾರ, ಅದೇ ಕಾಣೋ ನನ್ನ ತವರೂರು. ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಅಂಚಿನ ಮನೆ ಕಾಣೋ ಕಂಚಿನ ಕದ ಕಾಣು, ಅಂಚಿನ ಮನೆ ಕಾಣೋ ಕಂಚಿನ ಕದ ಕಾಣು, ಮಿಂಚಾಡೋ ಬೆರಡು ಗಿಳಿ ಕಾಣೋ ಬಳೆಗಾರ, ಮಿಂಚಾಡೋ ಬೆರಡು ಗಿಳಿ ಕಾಣೋ ಬಳೆಗಾರ, ಅಲ್ಲಿ ಉದೇ ನನ್ನ ತವರೂರ, ಅಲ್ಲಿ ಉದೇ ನನ್ನ ತವರೂರ. ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ, ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ, ನಟ ನಡುವೆಲಿ ಪಗಡೆ ಆಡುತ್ತಾಳೆ, ನಟ ನಡುವೆಲಿ ಪಗಡೆ ಆಡುತ್ತಾಳೆ, ಅವಳೆ ಕಣೋ ನನ್ನ ಅಡೆದವ್ವ, ಅವಳೆ ಕಣೋ ಎನ್ನ ಅಡೆದವ್ವ. ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಅಂಚ ಕೆಂಪಿನ ಬಳೆ ಹಸಿರು ಗಿರಿನ ಬಳೆ, ಅಂಚ ಕೆಂಪಿನ ಬಳೆ ಹಸಿರು ಗಿರಿನ ಬಳೆ, ಎನ್ನ ಹಡೆದವುಗೆ ಬಲು ಆಸೆ ಬಳೆಗಾರ, ಎನ್ನ ಹಡೆದವುಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ಎನ್ನ ತವರಿಗೆ, ಕೊಂಡೋಗೋ ಎನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಧನ್ಯವಾದಗಳು.